Welcome back ಸ್ನೇಹಿತರೆ. ಯಾರೆಲ್ಲ ಉದ್ಯೋಗದ ನಿರೀಕ್ಷೆಯಲ್ಲಿದ್ದರೋ ಅವರೆಲ್ಲರಿಗೂ ಇದೊಂದು ಸಿಹಿ ಸುದ್ದಿ. ಅದೇನಪ್ಪ ಅಂದರೆ, ನಮ್ಮ KMF ಏನು KMF ಏನಿದೆ, ನಮ್ಮ ಕರ್ನಾಟಕದ KMF ಇದೀಗ 194 ಹುದ್ದೆಗಳನ್ನು ನೇರ ನೇಮಕಾತಿಗಾಗಿ ಹುದ್ದೆಗಳನ್ನು ಕರೆದಿದೆ. ಅದು ಎಲ್ಲಿ ಅಂತ ನೋಡೋದಾದರೆ ಸ್ನೇಹಿತರೆ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘ ಒಕ್ಕೂಟ ಏನಿದೆ ಅದು 14ನೇ ತಾರೀಕು ನೋಡಬಹುದು, ದಿನಾಂಕ 14-11-2025ರಂದು 194 ಹುದ್ದೆಗಳನ್ನು ಕರೆದಿದೆ. ಇದರ ಮಾಹಿತಿಯನ್ನು, ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ನೀಡ್ತೀನಿ. ಯಾವ ಹುದ್ದೆಗೆ ಯಾವ ಅರ್ಹತೆ ಇರಬೇಕು, ಪದವಿ ಆಗಿದ್ದರೆ ಅಪ್ಲೈ ಮಾಡೋದಾ, SSLC ಆಗಿದ್ದರೆ ಯಾವ ಹುದ್ದೆಗಳಿಗೆ ಅಪ್ಲೈ ಮಾಡೋದು, ಸೆಕೆಂಡ್ PUC ಆಗಿದ್ದರೆ ಯಾವ ಹುದ್ದೆಗಳಿಗೆ ಅಪ್ಲೈ ಮಾಡೋದು, ಎಲ್ಲಿ ಅಪ್ಲೈ ಮಾಡೋದು, ಹೇಗೆ, ಅದೆಲ್ಲವನ್ನು ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರುವಂಥ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ. ಒಟ್ಟು ವಿವಿಧ 15 ಹುದ್ದೆಗಳು ಅಂದರೆ 15 ವಿವಿಧ ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಪೋಸ್ಟ್ಗಳ ಸಂಖ್ಯೆ ಎಷ್ಟು? 194. ವಿಧಗಳು ಅಂದರೆ 15 ವಿಧಗಳಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ. ಮೊದಲಿಗೆ ನೋಡೋಣ ಸ್ನೇಹಿತರೆ. ಮೊದಲಿಗೆ ಇದೆಲ್ಲ ಇನ್ಫಾರ್ಮೇಷನ್ನ ಹೇಳೋದಕ್ಕೂ ಮುಂಚೆ ಅರ್ಹತೆ ಏನು, ವಯಸ್ಸೆಷ್ಟು ಮತ್ತು ಫೀಸ್ ಎಷ್ಟು, ಅದನ್ನು ನೋಡಿದ ಆದಮೇಲೆ ಈ ಇಷ್ಟು ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ನೋಡೋಣ ಸ್ನೇಹಿತರೆ, ಮೀಸಲಾತಿ ವರ್ಗೀಕರಣ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1 ಅಂತ ಇರುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಕನಿಷ್ಠ ವಯೋಮಿತಿ ಬಂದು 18 ವರ್ಷ, ಗರಿಷ್ಠ ವಯೋಮಿತಿ 40 ವರ್ಷ. 43ರ ವರ್ಷಕ್ಕೆ ಸಡಿಲಿಕೆ ಏರಿರುತ್ತೆ ಈ SC ST ಮತ್ತು ಪರಿಶಿಷ್ಟ 1 ಅನ್ನೋ ಪ್ರವರ್ಗ 1ಕ್ಕೆ ಇರುತ್ತೆ. ಇನ್ನು 2A, 2B, 3A, 3Bಗೆ 18 ವರ್ಷ ಕನಿಷ್ಠ ಆಗಿರಬೇಕು, ಗರಿಷ್ಠ ಬಂದು 38, ಎಕ್ಸ್ಟೆಂಡ್ ಮಾಡಿದರೆ 41ರವರೆಗೆ ಎಕ್ಸ್ಟೆಂಡ್ ಮಾಡಬಹುದಾಗಿದೆ. ಇನ್ನು ಸಾಮಾನ್ಯ ವರ್ಗಕ್ಕೆ 18 ವರ್ಷ, 35 ವರ್ಷಗಳು ಸೀಮಿತ ಆಗಿರುತ್ತೆ, ಎಕ್ಸ್ಟೆಂಡ್ ಮಾಡಿದರೆ 38 ಆಗಿರುವಂಥದ್ದು. ಯಾರೆಲ್ಲ ಅಪ್ಲಿಕೇಶನ್ನ ಇಲ್ಲಿ ಹಾಕ್ಬೋದು ಅಂದರೆ 18ರಿಂದ 40 ವರ್ಷದವರೆಗೆ, ಅದು SC ST ಆಗಿದ್ದರೆ, OBC ಆಗಿದ್ದರೆ 18ರಿಂದ 38, ಸಾಮಾನ್ಯ ವರ್ಗ ಆಗಿದ್ದರೆ 15ರಿಂದ 35, ಎಕ್ಸ್ಟೆಂಡ್ ಅದಕ್ಕಿಂತ 3 ವರ್ಷಗಳು. ಇಷ್ಟು ನಿಮಗೆ ಗೊತ್ತಿರಲಿ. ಇನ್ನು ಫೀಸ್ ಏನಿದೆ ಅಂತ ನೋಡೋದಾದರೆ, ನೋಡಿ ಸ್ನೇಹಿತರೆ, ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಪರಿಶಿಷ್ಟ ಪಂಗಡ ಪ್ರವರ್ಗ 1, ಅಂಗವಿಕಲ ಅಭ್ಯರ್ಥಿಗಳು 500 ರೂಪಾಯಿನ ಒಂದು ಅಪ್ಲಿಕೇಶನ್ಗೆ 500 ರೂಪಾಯಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಇತರೆ ವರ್ಗದ ಅಭ್ಯರ್ಥಿಗಳು OBC, general ಏನೇ ಇರಲಿ ಅವರೆಲ್ಲರೂ ಕೂಡ 1000 ರೂಪಾಯಿಯನ್ನು ಕಟ್ಟಬೇಕಾಗುತ್ತೆ. ಅದೇನೋ ಗೊತ್ತಿಲ್ಲ, ಮೊದಲು 150 ರೂಪಾಯಿ ಇತ್ತು, 300 ರೂಪಾಯಿ ಇತ್ತು ಸ್ನೇಹಿತರೆ. ಇದ್ದಕ್ಕಿದ್ದಂಗೆ ಅದೇನಾಗ್ಬಿಡ್ತೋ ಕರ್ನಾಟಕ ಸರ್ಕಾರಕ್ಕೆ ಗೊತ್ತಿಲ್ಲ. 500, 1000 ರೂಪಾಯಿಯಲ್ಲೇ ಇದೆ. ಯಾವುದೇ ಅಪ್ಲಿಕೇಶನ್ 750, 500, 1000 ಅಂತಲೇ ಬರ್ತಿದೆ. ಅದು ಯಾಕೋ ಏನೋ ಗೊತ್ತಿಲ್ಲ. ಮತ್ತು ನೀವೆಲ್ಲರೂ ಕೂಡ ಎಲ್ಲಿ ಬ್ಯಾಂಕ್ ಅಂದರೆ ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ ಹಾಕೋಂಗಿಲ್ಲ, ಆನ್ಲೈನಲ್ಲಿಯೇ ಹಾಕಬೇಕಾಗಿರುವಂಥದ್ದು ತುಂಬ ಇಂಪಾರ್ಟೆಂಟು. ಇನ್ನು ನಿಮಗೆ ಗೊತ್ತಿರಲಿ, 14/1/2025 ಆರಂಭ ಆಗುವಂಥದ್ದು 14/12/2025, ಅಂದರೆ ಬರೋಬ್ಬರಿ ಒಂದು ತಿಂಗಳ ಕಾಲ ನಿಮಗೆ ಅವಕಾಶವನ್ನು ನೀಡಲಾಗಿದೆ, ತಿಂಗಳ ಕಾಲ. ಇನ್ನು ನಿಮಗೆ ಅಪ್ಲಿಕೇಶನ್ ಹಾಕೋದೆಲ್ಲ ಹೇಗೆ ಅಂತ ಗೊತ್ತಿದೆಯಲ್ಲ, ಅದೇ 100 KB ಒಳಗಡೆ ಭಾವಚಿತ್ರ ಇರಬೇಕು, 50 KB ಒಳಗಡೆ ಸಹಿ ಇರಬೇಕು, ಇದೆಲ್ಲವೂ ಗೊತ್ತಿರುತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲಿಕೇಶನನ್ನು ಹಾಕಿಸ್ಬಹುದು. ಇನ್ನು ಸ್ನೇಹಿತರೆ, ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಕನ್ಫರ್ಮ್ ಆಗಿದೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಅನ್ನುವುದನ್ನು ಈಗ ನೋಡೋಣ. ನೋಡಿ ಸ್ನೇಹಿತರೆ, ಸಹಾಯಕ ವ್ಯವಸ್ಥಾಪಕರು 17 ಹುದ್ದೆಗಳು. ಇಲ್ಲಿ ಯಾವ್ಯಾವ ಹುದ್ದೆಗೆ ಏನೇನಿದೆ ನೋಡಿ. ಇದು ಈ 17 ಹುದ್ದೆಗಳಲ್ಲಿ ಥರ್ಡ್ ಬಿ ಯಾರಾದರೂ ಇದ್ದು ನಮಗೆ ಸಿಗುತ್ತೆ ಅಂತ ಅಪ್ಲೈ ಮಾಡಿದರೆ ಖಂಡಿತ ಸಿಗೋದಿಲ್ಲ. ಇದು ಇತರೆಯಲ್ಲಿ ಒದ್ದಾಡಬೇಕಾಗುತ್ತೆ. ಸಹಾಯಕ ವ್ಯವಸ್ಥಾಪಕರು 17 ಹುದ್ದೆಗಳು. ಇವರು ಏನು BSc ಅಥವಾ ಏನು AH ಪದವಿಯನ್ನು, ಅಂದರೆ ಪಶುಸಂಗೋಪನೆಯಲ್ಲಿ ಅಥವಾ ಪಶು ವೈದ್ಯಕೀಯ ವಿಜ್ಞಾನದಲ್ಲಿ ಪಡ್ಕೊಂಡಿರಬೇಕು ಅವರಿಗೆ. ಇನ್ನು ಸಹಾಯಕ ವ್ಯವಸ್ಥಾಪಕರು ಆಡಳಿತ ಅಂತ ಬಂದಾಗ ಇವರೇನು ನಾವು ಮಾಡಿರಬೇಕು ಅಂದರೆ ವಿಶ್ವವಿದ್ಯಾಲಯದಲ್ಲಿ ಮಾನವ ಸಂಪನ್ಮೂಲ ವಿಷಯದಲ್ಲಿ 2 ವರ್ಷಗಳ ಪೂರ್ಣಾವಧಿ MBA ಜೊತೆಗೆ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಆಡಳಿತ ನಿರ್ವಹಿಸಿದ ಸೇವಾನುಭವ ಹಾಗೂ ಕಂಪ್ಯೂಟರ್ ನಿರ್ವಹಣೆ ಜ್ಞಾನ ಹೊಂದಿರಬೇಕು. ಮೂರನೇ ಹುದ್ದೆ ಸಹಾಯಕ ವ್ಯವಸ್ಥಾಪಕರು F&F ಅಂತ ಇದೆ. ಇದರಲ್ಲಿ 3 ಹುದ್ದೆಗಳು ಇರುವಂಥದ್ದು. ಇಲ್ಲಿ 2Aಗೊಂದಿದೆ, 3Bಗೊಂದಿದೆ, ಗ್ರಾಮೀಣಕ್ಕೊಂದು ಇರುವಂಥದ್ದು. ಇಲ್ಲಿ ನೀವು ಕೃಷಿ ವಿಜ್ಞಾನ ವಿಷಯದಲ್ಲಿ BSc ಹೊಂದಿರಬೇಕು. BSc ಮಾಡಿರೋರು ಅಪ್ಲೈ ಮಾಡೋದು, BA ಮಾಡಿರೋರು ಈ ಮೂರಕ್ಕೂ ಅಪ್ಲೈ ಮಾಡೋಕ್ಕಾಗಲ್ಲ. BSc A ಅಲ್ಲ, BSc ಆಗಬೇಕು. BSc ಆಗಿದ್ದರೆ ನೀವು ಇಲ್ಲಿ 3 ಹುದ್ದೆಗಳಿಗೆ ಅಪ್ಲೈ ಮಾಡೋದು. ಇನ್ನು ಒಂದು ಹುದ್ದೆ MIS ಏನು ಸಿಸ್ಟಮ್ ಆಪ್ರೇಟರ್ ಅಂತ ಏನಿದೆ, BA ಆಗಿರಬೇಕು. BA computer science ಆಗಿರೋರು ಮಾತ್ರ ಇಲ್ಲಿ ಅಪ್ಲೈ ಮಾಡ್ಬೋದು. ನೋಡಿ, ನಾನು BA ಆಗಿದೆ, ನಾನು ಅಪ್ಲೈ ಆಗಿಬಿಡ್ತೀನಿ, SLC ಆಗಿದೆ ಅಪ್ಲೈ ಮಾಡ್ತೀನಿ ಅಂದರೆ ಆಗಲ್ಲ. ಯಾವುದಕ್ಕೆ ಯಾವ ಹುದ್ದೆಗಳು ಅಂತ ಇಲ್ಲಿ ನೋಡಿ. ಮಾರ್ಕೆಟಿಂಗ್ ಅಧಿಕಾರಿಯಾಗಿರೋರಿಗೆ BCom ಆಗಿರಬೇಕು, BSc BBM ಆಗಿರಬೇಕಾಗುತ್ತೆ. ನೋಡಿ, ಇಲ್ಲಿ ಈ 5 ಹುದ್ದೆಗಳಿಗೂ ಕೂಡ BA ಮಾಡಿರೋರಿಗೆ ಅನ್ವಯಿಸೋದಿಲ್ಲ. ಇನ್ನು ತಾಂತ್ರಿಕ ಅಧಿಕಾರಿಗಳು ಅಥವಾ ಇಂಜಿನಿಯರ್ ಅಥವಾ ಅಭಿಯಂತರರು ಅಂತ ಬಂದರೆ ಒಂದು ಹುದ್ದೆ ಇದೆ. ಇಲ್ಲಿ BE ಮಾಡಿದರೆ ಮಾತ್ರ ಇಲ್ಲಿ ಅಪ್ಲೈ ಮಾಡಬಹುದು. 194 ಹುದ್ದೆಗಳು ಇವೆ, ಬಟ್ ನಿಮ್ಗೆ ಎಷ್ಟು ಹುದ್ದೆಗಳು ಸಿಗ್ತವೆ?
ತಾಂತ್ರಿಕ ಅಧಿಕಾರಿಗಳು, ಅಭಿಯಂತರರು, ಎಲೆಕ್ಟ್ರಿಕ್ ಅಂಡ್ ಎಲೆಕ್ಟ್ರಾನಿಕ್ಸ್ ಅಂತ ಏನಿದೆ, ಇವರು ಕೂಡ BA ಮಾಡಿರೋ, BE ಮಾಡಿರುವಂಥವ್ರು ಅಲ್ಲ ಎಲೆಕ್ಟ್ರಾನಿಕ್ಸ್ ಮಾಡಿರೋರು ಅಪ್ಲೈ ಮಾಡ್ಬೋದು. ತಾಂತ್ರಿಕ ಅಧಿಕಾರಿಗಳು ಒಂದು ಹುದ್ದೆ ಇದೆ, ಇದು ಕೂಡ MSc chemistry ಮಾಡಿರೋರು ಮಾತ್ರ ಅಪ್ಲೈ ಮಾಡ್ಬೋದು. ಇನ್ನು ತಾಂತ್ರಿಕ ಅಧಿಕಾರಿಗಳು ಗುಣನಿರ್ವಾಹಕ ಮೈಕ್ರೋಬಯಾಲಜಿ ಒಂದು ಹುದ್ದೆ, ಅವರು ಕೂಡ MSc ಮಾಡಿರೋರು ಮಾತ್ರ ಇಲ್ಲಿ ಅಪ್ಲೈ ಮಾಡಬಹುದು. BSc MSc ಅವರಿಗೆ ತುಂಬ ಅವಕಾಶಗಳು ಇದೆ. ಇನ್ನು ತಾಂತ್ರಿಕ ಅಧಿಕಾರಿಗಳು DT ಅಂತ ಏನಿದೆ, ಇಲ್ಲಿ 14 ಹುದ್ದೆಗಳಿದೆ, ಒಳ್ಳೆ ಹುದ್ದೆಗಳು, 14 ಹುದ್ದೆಗಳು. ಪ್ರವರ್ಗ ಒಂದಕ್ಕೆ ಇಲ್ಲ ಮೀಸಲಾತಿ, ಇನ್ನಿದ್ದಾವೆ ಕೆಲವಕ್ಕೂ ಮೀಸಲಾತಿ ಇದೆ. BTech dairy ಟೆಕ್ನಾಲಜಿಯಲ್ಲಿ ಮಾಡಿರಬೇಕು, ಕಂಪ್ಯೂಟರ್ ಜ್ಞಾನ ಇರಬೇಕು. ಇನ್ನು ಒಂಬತ್ತನೆಯದು ಎರಡು ಹುದ್ದೆಗಳಿವೆ. ಯಾವುದಪ್ಪ ಅಂದರೆ ಕೆಮಿಸ್ಟ್ರಿ ದರ್ಜೆಯದ್ದು. ಇಲ್ಲಿ ಏನು ಮಾಡಿರಬೇಕು ಅಂದರೆ BSc ನೋಡಿ, BSc chemistry ಮಾಡಿರಬೇಕು, ಕಂಪ್ಯೂಟರ್ ನಿರ್ವಹಣೆಯ ಜ್ಞಾನ ಹೊಂದಿರಬೇಕು, ಆಹಾರ ಸಂರಕ್ಷಣೆಯಲ್ಲಿ ಕನಿಷ್ಠ 2 ವರ್ಷಗಳ ಅನುಭವ ಹೊಂದಿರಬೇಕು. ಇನ್ನು ಕೆಮಿಸ್ಟ್ರಿ ದರ್ಜೆ ಮೈಕ್ರೋಬಯಾಲಜಿ ಎರಡು ಹುದ್ದೆಗಳು, BSc microbiology ವಿಷಯವನ್ನು ವ್ಯಾಸಂಗ ಮಾಡಿರಬೇಕು, ಕಂಪ್ಯೂಟರ್ ನಿರ್ವಹಣೆ ಜ್ಞಾನ ಹೊಂದಿರಬೇಕು, 2 ವರ್ಷಗಳ ಅನುಭವ ಹೊಂದಿರಬೇಕು. ಅನುಭವ ಕೊಟ್ಟರು ಅಂದರೆ ಕಷ್ಟನೇ ಬಿಡಿ, ಇರಲಿ. ಇನ್ನು ವಿಸ್ತರಣಾಧಿಕಾರಿ ಅಂತ ಏನಿದೆ, ಇದು 54,000ದಿಂದ 99,000, ಚೆನ್ನಾಗಿದೆ. ವಿಶ್ವದಲ್ಲಿ ಯಾವುದೇ ಪದವಿಯಲ್ಲಿ ಪದವಿಯೊಂದಿಗೆ ಕಂಪ್ಯೂಟರ್ ನಿರ್ವಹಣೆ ಜ್ಞಾನ, ಇದೊಂದು ಕೂಡ ಅಪ್ಲೈ ಮಾಡೋದು ನೋಡಿ ಸ್ನೇಹಿತರೆ. BA ಮಾಡಿದರೆ ನೀವು ಯಾವುದೇ BA ಅಥವಾ ಎನಿ ಡಿಗ್ರಿ ಆಗಿದ್ರೂ ಈ 17 ಹುದ್ದೆಗಳಿಗೆ ಅಪ್ಲೈ ಮಾಡ್ಬೋದು. ಇಲ್ಲಿ ಎಲ್ಲವಕ್ಕೂ ಒಂದೊಂದಿದೆ. ಪರಿಶಿಷ್ಟ ಇವು ಪ್ರವರ್ಗ ಬಿಗಿದೆ, ಪರಿಶಿಷ್ಟ ಜಾತಿ ಸಿಗಿದೆ, ಪರಿಶಿಷ್ಟ ಪಂಗಡ ಪ್ರವರ್ಗ 1, 2Aಗೆ ಇದೆ, 2Bಗಿದೆ, 3Aಗಿದೆ, 3Bಗೂ ಇದೆ. ಸೊ ಇದಕ್ಕೆ ನೀವು ಅಪ್ಲೈ ಮಾಡೋದು 15ರಲ್ಲಿ ಇವಕ್ಕೆ ಅಪ್ಲೈ ಮಾಡಬಹುದು. ಇನ್ನು ಆಡಳಿತ ಸಹಾಯಕರು 17 ಹುದ್ದೆಗಳಿದೆ. ಅರ್ಹತೆ ಏನು, ಯಾವುದೇ ವಿಶ್ವವಿದ್ಯಾಲಯ ಪದವಿ, ಹೌದು, ಇದಕ್ಕೂ ಆಡಳಿತ ಸಹಾಯಕ ದರ್ಜೆಗೂ ಕೂಡ ನೀವು ಯಾವುದೇ BA ಆಗಿದ್ದರೆ ಅಪ್ಲೈ ಮಾಡ್ಬೋದು. ಲೆಕ್ಕ ಸಹಾಯಕರು ಅಂತ ಇದ್ದರೆ 12 ಹುದ್ದೆಗಳಿದೆ. ಇಲ್ಲಿ BCom ಆಗಿರೋರಿಗೆ ಮಾತ್ರ ಅವಕಾಶ ಇರುತ್ತೆ. ಮಾರುಕಟ್ಟೆ ಸಹಾಯಕರು ಇವ್ರಿಗೂ BBM ಅಥವಾ BSc ಆಗಿರಬೇಕು, ನೀವು BA ಮಾಡಿರೋರಿಗೆ ಆಗೋದಿಲ್ಲ. ಇನ್ನು ಕೆಮಿಸ್ಟ್ರಿ ದರ್ಜೆ ಅಂತಿದೆ, 20 ಹುದ್ದೆಗಳು. 2 ಬಂದು ಇದು BSc ಆಗಿರಬೇಕು, 20 ಹುದ್ದೆಗಳು BSc ಆಗಿರಬೇಕು. BSc ಅವ್ರಿಗೆ ಒಳ್ಳೊಳ್ಳೆ ಅವಕಾಶಗಳಿದೆ. ಇನ್ನು ಎರಡನೇದು ಕೆಮಿಸ್ಟ್ರಿ ದರ್ಜೆ 2 ಮೈಕ್ರೋಬಯಾಲಜಿ ಅಂತಿದೆ, ಇಲ್ಲೂ ಕೂಡ 8 ಹುದ್ದೆಗಳು, BSc ಮಾಡಿರಬೇಕು, ಮೈಕ್ರೋಬಯಾಲಜಿ ವಿಷಯವನ್ನು ವ್ಯಾಸಂಗ ಮಾಡಿರಬೇಕು, ಕಂಪ್ಯೂಟರ್ ಜ್ಞಾನ ಇರಬೇಕು. ಇನ್ನು ಕಿರಿಯ ಸಿಸ್ಟಮ್ ಆಪ್ರೇಟರ್ 13 ಹುದ್ದೆಗಳು, ಕಿರಿಯ ಸಿಸ್ಟಮ್ ಆಪ್ರೇಟರ್ಗಳು. ಕಾನೂನು ರೀತಿ ಓಕೆ, ವಿಶ್ವವಿದ್ಯಾಲಯ ಕನಿಷ್ಠ 1 ವರ್ಷದ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ ಕೋರ್ಸನ್ನು ಅಥವಾ 3 ವರ್ಷದ ಅನುಭವ ಹೊಂದಿರಬೇಕು. ಇನ್ನು ಶೀಘ್ರ ಲಿಪಿಗಾರರು ಏನಿದ್ದಾರೆ, ಇಲ್ಲಿ ಒಂದು ಹುದ್ದೆಗಳಿದೆ. ಇಲ್ಲಿ ಯಾವುದೇ ಡಿಗ್ರಿ ಆಗಿದ್ದರೂ ಓಕೆ, ಆದರೆ ಇಂಗ್ಲೀಷ್ ಶಾರ್ಟ್ಕಟ್ ಹ್ಯಾಂಡನ್ನು ಸರ್ಟಿಫಿಕೇಟ್ ಏನಿರುತ್ತೆ ಅದನ್ನು ಹೊಂದಿರಬೇಕು. ಕಿರಿಯ ತಾಂತ್ರಿಕರು 22 ಹುದ್ದೆಗಳು, ಕಿರಿಯ ತಾಂತ್ರಿಕರು 22 ಹುದ್ದೆಗಳು.
ಇಲ್ಲಿ ಏನನ್ನು ಹೊಂದಿರಬೇಕು ಅಂದರೆ ನಿಮಗೆ ಗೊತ್ತೇ, ಈ NTC training ಇವರಿಂದ ಇದು ಕೂಡ ಏನು SL ನೋಡಿ, SLCಯೊಂದಿಗೆ Directorate General of Employment and Training ಇವರಿಂದ ಎಲೆಕ್ಟ್ರಿಕಲ್ ಟ್ರೇಡ್ ತೇರ್ಗಡೆ ಹೊಂದಿ ಕಡ್ಡಾಯವಾಗಿ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಪಡೆದಿರಬೇಕು. ಇನ್ನು ಕಿರಿಯ ತಾಂತ್ರಿಕರು 10 ಹುದ್ದೆಗಳಿದೆ. ಈ 10 ಹುದ್ದೆಗಳಿಗೂ SLCಯೊಂದಿಗೆ ಏನು MRACಯನ್ನು ಪಾಸ್ ಮಾಡ್ಕೊಂಡಿರಬೇಕಾಗಿರುತ್ತೆ. ಇನ್ನು ಕಿರಿಯ ತಾಂತ್ರಿಕರು ಎಷ್ಟು? 12 ಹುದ್ದೆಗಳು. ಇಲ್ಲೂ ಕೂಡ SLCಯೊಂದಿಗೆ ನಿರ್ದೇಶಕ ಬ್ಲಾಯರ್ ಕಂಪನಿಯಲ್ಲಿರುವ ಬ್ಲಾಯರ್ ದರ್ಜೆಯ ಪ್ರಮಾಣ ಪತ್ರವನ್ನು ಹೊಂದಿರಬೇಕು SLCಯೊಂದಿಗೆ. ಇದನ್ನು ಬೇಕಾದರೆ ನೀವು ಮಾಡಿಸ್ಕೋಬಹುದು, ನಡೆಯುತ್ತೆ. ನೀವೆಷ್ಟು ಹುದ್ದೆಗಳಿಗೆ SLC ಆದರೂ 12 ಹುದ್ದೆಗಳಿಗೆ, ಮತ್ತು ಕಿರಿಯ ತಾಂತ್ರಿಕರು SLCಯೊಂದಿಗೆ ಓಕೆ, ಸೇಮ್ ಇದು ಕೂಡ ಅಷ್ಟೇ. ಇನ್ನು ಕಿರಿಯ ತಾಂತ್ರಿಕರು ವೆಲ್ಡರ್ ಅಂತ ಇದೆ. ಇಲ್ಲಿ SLCಯೊಂದಿಗೆ Director General of Employment and Training ಇವರಿಂದ ವೆಲ್ಡರ್ ಟ್ರೇಡ್ ತೇರ್ಗಡೆ ಹೊಂದಿ ಕಡ್ಡಾಯವಾಗಿ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟನ್ನು ಹೊಂದಿರಬೇಕು, ಪ್ರಾವಿಷನಲ್ ನ್ಯಾಷನಲ್ ಸ್ಟೋರ್ ಅಷ್ಟೇ. ಎಸ್ ಸ್ನೇಹಿತರೆ, ನಾನು ಇಲ್ಲಿವರೆಗೂ ನೋಡಿದ SLC ಆದವ್ರಿಗೆ ಕೇವಲ SLC ಮಾತ್ರ ಮಾಡ್ಕೊಂಡಿರೋದಿಲ್ಲ, ಅದ್ರ ಜೊತೆ ಇದಕ್ಕೆ ಬೇಕಾದ ಏನು ಸರ್ಟಿಫಿಕೇಟ್ ಇದೆ ಅದನ್ನು ಹೊಂದಿದ್ರೆ ಮಾತ್ರ ಹಾಕ್ಬೋದು. ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ನಾನು ನೋಡಿದೆ, ಯೂಟ್ಯೂಬ್ ಚಾನಲ್ಗಳಲ್ಲಿ SLC ಆದವರಿಗೆ ಭರ್ಜರಿ ಅವಕಾಶ, ಶಿಮುಲ್ನಲ್ಲಿ 194 ಹುದ್ದೆಗಳು ಅಂತ ಖಂಡಿತ ಇದೆ. ಬಟ್ SLC ಜೊತೆಗೆ ಅದಕ್ಕೆ ಬೇಕಾದಂತಹ ಕೆಲವೊಂದು ಸರ್ಟಿಫಿಕೇಟ್ಗಳನ್ನು ಹೊಂದಿರಬೇಕು. ನೀವು ಡಿಗ್ರಿ ಆದವರಿಗೆ 17 + 14 ಏನಿದೆ 31 ಹುದ್ದೆಗಳು ಸಿಗುತ್ತೆ. ಅದರೊಳಗೆ ಮೀಸಲಾತಿ ಎಲ್ಲ ಹೋಗುತ್ತೆ, ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಇನ್ನು BSc MSc ಆಗಿರೋರಿಗೆ ತುಂಬ ಅವಕಾಶಗಳಿದೆ. ಪಶುಸಂಗೋಪನೆಯಲ್ಲಿ ಡಿಗ್ರಿ ಮಾಡಿರೋರಿಗೂ ತುಂಬ ಅವಕಾಶಗಳಿದೆ. ಸ್ನೇಹಿತರೆ, ಈ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ತರಬೇಕು ಅನ್ನಿಸ್ತು ತಂದಿದ್ದೀನಿ. ನೋಡಿದ ತಕ್ಷಣ ಎಷ್ಟು ಹೇಳ್ತಾರೆ, ಶಿಮುಲ್ನಲ್ಲಿ 194 ಹುದ್ದೆಗಳು. ಆ 194 ಹುದ್ದೆಗಳಲ್ಲಿ ನಿಮಗೆಷ್ಟು ಸಿಗುತ್ತೆ? ಒಂದು ಮತ್ತೊಂದು ಅಂತ ಅಷ್ಟೇ. ಸೊ ಯಾವುದೇ ಅದಕ್ಕಾದರೂ ಅಪ್ಲಿಕೇಶನ್ ಹಾಕಬೇಕಾದ್ರೆ ಕಣ್ಮುಚ್ಚಿ ಅಪ್ಲಿಕೇಶನ್ ಹಾಕಬೇಡಿ. ಯಾವುದಕ್ಕೆ ಎಷ್ಟು ಹುದ್ದೆಗಳಿವೆ, ನಿಮಗೆ ಎಷ್ಟು ಮೀಸಲಾತಿ ಇದೆ ಎನ್ನುವುದಂತನ ನೋಡದೆ ಅಪ್ಲಿಕೇಶನ್ ಹಾಕಬೇಡಿ, ನೋಡಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೇನೆ. ಧನ್ಯವಾದ.